ನೀವು ಹಿಂದುಳಿದ ವರ್ಗದವ್ರಿಗೆ, ಅಹಿಂದಾದವ್ರಿಗೆ ಸುಳ್ಳು ಹೇಳ್ತೀರಾ? ಅಹಿಂದಾದವ್ರ ಓಟಿಂದ, ಅಹಿಂದಾದವರ ಸಪೋರ್ಟಿಂದ ನೀವು ಮುಖ್ಯಮಂತ್ರಿಯಾಗಿ ಅಹಿಂದಾದವ್ರನ್ನ ಎಲ್ಲ ಸಕಲ ಇದನ್ನು ಕೂಡ ನೀವು ತಗೊಂಡು ನೀವೀಗ ಅಹಿಂದ ವರ್ಗಕ್ಕೆ ನೀವು ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇಲ್ಲ. ಯಾಕೆ ನೀವೇನಿರಲ್ಲ, ನೆಕ್ಸ್ಟು ಮಾರ್ಚ್ ಏಪ್ರಿಲ್ ತನಕ ನೀವಿರಲ್ಲ. ಯಾಕೆಂದ್ರೆ ಈಗಾಗಲೇ ಶುರು ಆಗಿದೆ. ಈಗ ನವೆಂಬರ್ ಡಿಸೆಂಬರ್ಗೆ ನೀವು ಚೇಂಜ್ ಆಗ್ತಾ ಇದ್ದೀರಿ, ನೀವು ಮುಖ್ಯಮಂತ್ರಿಯಾಗಿ ಉಳಿದಿರಲ್ಲ. ಇದು ನಿರ್ಣಾಯಕ. siddaramaiah ನವರು ನವೆಂಬರ್ ಡಿಸೆಂಬರ್ ಮೇಲೆ ಚೇಂಜ್ ಆಗೋದು ಅಂತದ್ದು ನಿರ್ಣಾಯಕ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ನೀವು ಇಲ್ಲ ಇಲ್ಲ ನಾನು ಮಾಡ್ತೀನಿ ಮುಂದೆ, ಹೆಂಗ್ ಮಾಡ್ತೀರಾ ನೀವು? ನೀವು ಇದ್ರೆ ತಾನೇ ಮಾಡೋದು ಇದು, ಯಾಕೆ ಸುಳ್ಳು ಹೇಳ್ತೀರಿ ಇಷ್ಟೊಂದು? ಡೆಲ್ಲಿಯಿಂದ ಮುಖ ಮುಚ್ಕೊಂಡು ಬಂದ್ರಿ, ಡೆಲ್ಲಿಯವರು ಕ್ಯಾನ್ಸಲ್ ಮಾಡ್ರಿ ಇದನ್ನ ಅಂದ ತಕ್ಷಣ. ಇಷ್ಟೇನಾ ನಿಮ್ ಧೈರ್ಯ? ನೀವೇನು ಎಲ್ಲ ಹೊಡಿತಾ ಇದ್ರಿ ಜೋರಾಗಿ, ನಾನು ಹಾಗೆ ಹೀಗೆ, ಇಷ್ಟೇನಾ ನೀವು? ಹೈಕಮಾಂಡ್ ಆಲ್ ರೈಟ್, ಹೈಕಮಾಂಡ್ನವ್ರು ಕಿತ್ತಾಕಿದ್ರೆ ಪರವಾಗಿಲ್ಲ, ಏನಂತೆ ನೀವು ಹೈಕಮಾಂಡ್ ಅವ್ರು ಒಂದು ವೇಳೆ ನಿಮ್ಮನ್ನು ಕಿತ್ತಾಕಿದ್ರೆ ಜಾತಿವಾರು ಜನಗಣತಿ ನೀವು ಮಾಡಲ್ಲ ಅಂತ ಹೀರೋ ಆಗ್ಬಿಡ್ತಾ ಇದ್ರಿ ನೀವು karnataka ದಲ್ಲಿ, ಹೀರೋ ಮತ್ತೆ. ಬಟ್ ಅದೇನಿಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬಂದ್ರಿ, ಮಾಡ್ತೀನಿ ಮಾಡ್ತೀನಿ ಮತ್ತೆ. ಇಡೀ ಹಿಂದುಳಿದ ವರ್ಗಗಳಿಗೆ, ಅಹಿಂದ ವರ್ಗಗಳಿಗೆ ಮಾಡಿದಂಥ ಪರಮ ಅನ್ಯಾಯ, ಪರಮ ಅನ್ಯಾಯ ಇದು. ಹಾಗಾಗಿ ಯಾವುದೇ ಒಂದು ಪ್ರಾಮಾಣಿಕತೆ ಇಲ್ಲದೆ ಇರ್ತಕ್ಕಂಥ ಮುಖ್ಯಮಂತ್ರಿಯಾಗಿ ಉಳಿದೋಗ್ಬಿಟ್ರಿ ನೀವು. ಓ ದೇವರಾಜರಸು, ಯಾವ ದೇವರಾಜರಸಪ್ಪ? ದೇವರಾಜರಸು ತಗೊಂಡ್ರಿ ಬಿಗಿಯಾದ ಕ್ರಮಗಳನ್ನ, ಅವ್ರು ಇಲ್ದೇವ್ರು ಏನಾಗ್ತಿತ್ತು? ಹಾವನೂರು ಆಯೋಗ ಎಂತೆಂಥವ್ರು ವಿರೋಧ ಮಾಡಿದ್ರು, ಎಂತೆಂಥವ್ರು ಅದನ್ನ ಈಚೆಗೆ ಬಿಟ್ರು, ಯಾರಿಗೂ ಎದುರಿಲ್ಲ ದೇವರಾಜರಸು. ಇವತ್ತೇನಾದ್ರು ಹಿಂದುಳಿದವ್ರ ಮನೆಗಳಲ್ಲಿ ಒಬ್ಬ ಅಸಿಸ್ಟೆಂಟ್ ಕಮಿಷನರು, ಒಬ್ಬ DC, ನಮ್ಮ ಅಳಿಯಂದಿರು DC ಪಾಸಿ ಎಲ್ಲ ಇದ್ರೆ because of Devaraja Urs ಹಿಂದುಳಿದ ಆಯೋಗ ಅವ್ರು ತಗೊಂಡಂತ ಹಾವನೂರು ಆಯೋಗದಲ್ಲಿ. ಅಂತ ಒಂದು ಕೆಲಸ ಮಾಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಸುಮ್ಮನೆ ಹಿಂದುಳಿದವರು ಹಿಂದುಳಿದವರು ಎಲ್ಲರನ್ನು ಯಾಕ್ರಿ ಹಾಳು ಮಾಡಿರ್ತೀವಿ? ಇನ್ನೇನು ಉಳಿದಿದೆ ನಿಮ್ದು? ನವೆಂಬರ್ ಮೇಲೆ ನೀವು ಮನೆಗೆ ಹೋಗ್ತೀರಾ, ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ. ಇನ್ನು 3 ತಿಂಗಳಲ್ಲಿ ಮಾಡಿ, ಹೆಂಗ್ 3 ತಿಂಗಳಲ್ಲಿ ಮಾಡ್ತೀರಾ? 3 ತಿಂಗಳಲ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಯಾಕೆಂದ್ರೆ ಶಿಕ್ಷಕರು ಫ್ರೀ ಇಲ್ಲ. ಮತ್ತೆ ಶಿಕ್ಷಕರು ಬಿಟ್ಟು ಇನ್ ಯಾರ ಕೈಲಿ ಮಾಡಿಸ್ತೀರಾ ಇದನ್ನ? ಯಾರ ಕೈಲಿ ಮಾಡ್ಲಿಕ್ಕೂ ಆಗಲ್ಲ. ಹಾಗಾಗಿ ಸುಮ್ಮನೆ ದೇವರಾಜರ ಹೆಸರು ಹೇಳ್ಬೇಡ್ರಿ, ಆ ಪುಣ್ಯಾತ್ಮದಿಂದ ಬದುಕಿದೀವಿ ನಾವೆಲ್ಲ. ಹಾಗಾಗಿ 1.5 ಲಕ್ಷ ಶಿಕ್ಷಕರು, 170 ಕೋಟಿ ಹಣ, 2 ವರ್ಷದ ಶ್ರಮ ತಿಪ್ಪೆಗೆಸ್ಬಿಟ್ರಿ ತಗೊಂಡೋಗಿ ನೀವು. ವ್ಯಯ ಆಗೋಯ್ತು, ವ್ಯಯ ಆಗೋಯ್ತು, ಅನ್ಯಾಯ ಆಗೋಯ್ತು.
ಒಬ್ಬ ಪ್ರಾಮಾಣಿಕತೆ ಇಲ್ಲದ CM ನೀವಾಗೋದು. ನೀವು ಚರಿತ್ರೆಯಲ್ಲಿ ಪ್ರಾಮಾಣಿಕತೆ ಇಲ್ಲದ ಒಬ್ಬ CM, ಬರೀ ಸುಳ್ಳು ಹೇಳ್ಕೊಂಡು ತಿರುಗೋ CM ಅಂತ ಅನ್ನೋ ಪರಿಸ್ಥಿತಿಗೆ ನೀವು ಇವತ್ತು ಬಂದ್ಬಿಟ್ರಿ. ನಾನೇನು ಸುಮ್ಮನೆ ಹೇಳ್ತಾ ಇಲ್ಲ, ಇದು it's on fact, it's on fact ನಾ ಹೇಳ್ತಾ ಇರ್ತೇನೆ. ಈ ಹಿಂದುಳಿದ ವರ್ಗದ ಆಯೋಗಗಳ ಬಗ್ಗೆ ಸರ್ಕಾರ ಒಂದು ಸರಿಯಾದ ರೀತಿಯಲ್ಲಿ ತೀರ್ಮಾನನ ಈಗ ತಗೋಬೇಕಾಗಿದೆ. ಹೋಗ್ಲಿ, ಅದನ್ನಾರು siddaramaiah ತಗೊಂಡು ನೀವು ಮುಂದೆ ಏನ್ ಮಾಡಬೇಕು ಅಂತನಾರು ಕೂಡ ಹೇಳಿ ಹೋದ್ರೆ ಬಹಳ ಸಂತೋಷ. ಇಲ್ಲ ಅಂತ ಅಂದ್ರೆ ನೀವು ಇಡೀ ರಾಜ್ಯದಲ್ಲಿ ಒಬ್ಬ ಸುಳ್ಳು ಹೇಳೋ ಮುಖ್ಯಮಂತ್ರಿ, ಸುಳ್ಳು ಹೇಳಿ ತನ್ನ ಸ್ವಂತ ಜನ ಹಿಂದುಳಿದ ವರ್ಗದವ್ರನ್ನೇ ನಂಬಿಸಿ ಮೋಸ ಮಾಡಿದಂತ ಅಂತ ಚರಿತ್ರೆಯಲ್ಲಿ ಉಳಿದೋಗ್ಬಿಡ್ತೀರ ನೀವು, ಚರಿತ್ರೆಯಲ್ಲಿ ಉಳಿದೋಗ್ಬಿಡ್ತೀರ.